ಗಾಂಧಿನಗರ ಕಾಟನ್ ಪೇಟೆ ಯೂತ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಸಂತೋಷ್ ಅವರು ಮತ್ತು ಅವ್ರ ಜೊತೆಯಲ್ಲಿದ್ದಂಥ ಎಲ್ಲ ಎಲ್ಲ ಅಭಿಷೇಕ್ ಕೂಡ ಇದ್ದಾರೆ. ಅಭಿಷೇಕು, ಸಂತೋಷು ಮತ್ತು ಇತರ ಎಲ್ಲ ಸ್ನೇಹಿತರುಗಳೆಲ್ಲ ಸೇರಿ ಈ ಒಂದು ಸ್ಪೋರ್ಟ್ಸ್ ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ದಾರೆ. ಅವರಿಗೆ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಇಲ್ಲಿಗೆ ನಮ್ಮ ರಾಜ್ಯ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮಂಜುನಾಥ್ ಗೌಡ ಅವರು ಬಂದಿರೋದು ಬಹಳ ಸಂತೋಷ. ಅವರು ಎಲ್ಲ ಕಡೆ ಇವತ್ತು ಯುವ ಸಂಘಟನೆಯನ್ನ, ಯೂತ್ ಕಾಂಗ್ರೆಸ್ ಅನ್ನ ಬಲಿಷ್ಠವಾಗಿ ಕಟ್ಟೋದಕ್ಕೆ ರಾಜ್ಯಾದ್ಯಂತ ಎಲ್ಲ ಕಡೆ ಪ್ರವಾಸವನ್ನು ಮಾಡ್ತಾ ಇದ್ದಾರೆ ಮತ್ತು ಹಲವಾರು ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ತಕ್ಕಂಥದ್ದಕ್ಕೆ ಅವರು ಎಲ್ಲ ರೀತಿಯ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರ ಅವಧಿಯಲ್ಲಿ ಅಧ್ಯಕ್ಷರಾಗಿ ಹೆಚ್ಚಿನ ಒಂದು ಪರಿಣಾಮಕಾರಿಯಾಗಿ ಯೂತ್ ಕಾಂಗ್ರೆಸ್ ಬೆಳೆಯಲಿ ಮತ್ತು ನಮ್ಮ ಒಂದು ಸರ್ಕಾರ ಏನಿದೆ, ಕಾಂಗ್ರೆಸ್ಸಿನ ಸರ್ಕಾರ ಇವತ್ತು ರಾಜ್ಯದಲ್ಲಿ ಮಾಡ್ತಾ ಇರ್ತಕ್ಕಂಥ ಬಹಳಷ್ಟು ಒಳ್ಳೊಳ್ಳೆ ಕೆಲಸಗಳು, ಅದನ್ನ ನಮ್ಮ ಜನರಿಗೆ ಗೊತ್ತಾಗುವಂಥ ರೀತಿಯಲ್ಲಿ ಅದಕ್ಕೆ ಪ್ರಚಾರವನ್ನು ಕೊಡ್ತಕ್ಕಂಥದ್ದಕ್ಕೆ ಮತ್ತು ಯುವಕರ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಕ್ಕಂಥದ್ದಕ್ಕೆ ಅವರು ನಾಯಕತ್ವದಲ್ಲಿ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೀನಿ. ಮಂಜುನಾಥ್ ಅವರಿಗೆ ಒಳ್ಳೆಯದಾಗಲಿ ಅವರಿಗೆ. ಮತ್ತೆಲ್ಲ ಇವತ್ತು ವೇದಿಕೆ ಮೇಲೆ ನಮ್ಮ ಬ್ಲಾಕ್ ಅಧ್ಯಕ್ಷರು ವಿಶ್ವನಾಥ್ ಮೂರ್ತಿ ಅವರು, ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ರಾಮಚಂದ್ರ ಅವರು ಹಾಗೂ ನಮ್ಮ ವಿಶ್ವ ಅವರು ಮತ್ತು ನಾಗೇಶು, ನಮ್ಮ ಐಶ್ವರ್ಯ ಅವರು ಯೂತ್ ಕಾಂಗ್ರೆಸ್ಸಿನ ರಾಜ್ಯ ಪದಾಧಿಕಾರಿ, ಇವತ್ತು ಅವರು ಕೂಡ ಚೆನ್ನಾಗಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಉಮೇಶ್ ಅವರು, ಇಬ್ಬರು ಉಮೇಶ್ಗಳಿದ್ದಾರೆ, ಮಾಜಿ ಬ್ಲಾಕ್ ಅಧ್ಯಕ್ಷರು ಮತ್ತೆ ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಹಾಗೂ ಬೆಂಗಳೂರು ಸೆಂಟ್ರಲ್ ಪ್ರೆಸಿಡೆಂಟ್ ರಂಜಿತ್ ಅವರು ಕೂಡ ಬಂದಿದ್ದಾರೆ. ಸೊ ಎಲ್ಲ ಒಳ್ಳೆ ಇಲ್ಲಿ ಯುವಕರ ಮತ್ತು ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳೆಲ್ಲ ಬಂದು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಚೆನ್ನಾಗಿ ನಡೀಲಿ ಈ ಸ್ಪೋರ್ಟ್ಸ್ ಟೂರ್ನಮೆಂಟ್. ಮತ್ತು ಇದೇ ತರ ಪ್ರತಿ ಯಾವಾಗವಾಗ ಯೂತ್ ಕಾಂಗ್ರೆಸ್ನವರು ರಾಜಕೀಯದ ಕಾರ್ಯಕ್ರಮಗಳ ಜೊತೆ ಜೊತೆಯಲ್ಲಿ ಈ ತರ ಕ್ರೀಡೆ ಮತ್ತು ಸಾಂಸ್ಕೃತಿಕ ಮತ್ತು ಜನರಿಗೆ, ಯುವಕರಿಗೆ ಒಂದು ರೀತಿ ಅವರಿಗೆ ಭವಿಷ್ಯದಲ್ಲಿ ಅವರ ಒಂದು ಭವಿಷ್ಯ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಅಗತ್ಯ ಇರುವಂಥ ಬೇರೆ ಬೇರೆ ಮಾರ್ಗದರ್ಶನ ನೀಡ್ತಕ್ಕಂಥ ಕಾರ್ಯಕ್ರಮಗಳು, ಸೆಮಿನಾರ್ಗಳು ಈ ಥರದ್ದೆಲ್ಲ ಮಾಡ್ತಾ ಇದ್ರೆ ಅವಾಗ ಒಂದು ಒಂದು ಪಕ್ಷಕ್ಕೂ ಕೂಡ ಅದು ಪ್ರಯೋಜನ ಆಗ್ತದೆ ಮತ್ತು ಆ ಒಂದು ಹುಡುಗರಿಗೂ ಕೂಡ ತಮ್ಮ ಪಕ್ಷದ ಬಗ್ಗೆ ಹೆಚ್ಚು ಪ್ರೀತಿ ವಿಶ್ವಾಸ ಬೆಳೀತದೆ. ಸೊ ನೀವು ಆ ರೀತಿಯಾಗಿ ಮಾಡಿ ಅಂತ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಕಾರ್ಯಕ್ರಮ, ಈ ಸ್ಪೋರ್ಟ್ಸ್ ಟೂರ್ನಮೆಂಟ್ ಚೆನ್ನಾಗಿ ನಡೀಲಿ. ಎಲ್ಲ ಕ್ರೀಡಾಪಟುಗಳಿಗೆ, ಕ್ರೀಡಾಭಿಮಾನಿಗಳಿಗೆ ಇದನ್ನು ಚೆನ್ನಾಗಿ ಭಾಗವಹಿಸಿ ಅವರು ಇದರಲ್ಲಿ ಇದನ್ನು ಒಂದು ಒಳ್ಳೆಯ ರೀತಿಯಾಗಿ ನಿರ್ವಹಣೆಯನ್ನು ಇದನ್ನು ನಡೆಸ್ಕೊಂಡು ಹೋಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರೂ ಕೂಡ ವಂದಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್.
ಸಂತೋಷ್ ಅವರೇ, ಅಭಿಷೇಕ್ ಅವರೇ ಹಾಗೂ ಎಲ್ಲ ಯುವ ಮಿತ್ರರೇ, ನಾನು 11 ವರ್ಷದ ಮುಂಚೆ ಅಧ್ಯಕ್ಷನಾಗಿ ಗಾಂಧಿನಗರಕ್ಕೆ ಬಂದಾಗ ನನ್ಗೆ ಮೈಕ್ ಹಿಡಿಯಕ್ಕೆ ಬರ್ತಾ ಇರ್ಲಿಲ್ಲ. ಸಾಹೇಬ್ರು ನನಗೆ ಅಷ್ಟಿನಿಂದ ಮುಂದೆ ಡೌನಲ್ಲಿ ಒಂದು ಸರ್ಕಲ್ ಇದೆ, ಅಲ್ಲಿ ಮೊದಲು ಮೈಕ್ ಕೊಟ್ಟಿದ್ದು ಸರ್ರೇನೆ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೂ ನಿಂತಿಲ್ಲ. ಸೊ ಅವರು ಅಷ್ಟು ಪ್ರೀತಿಯನ್ನ ಕೊಟ್ಟು, ಸಹಕಾರವನ್ನು ಕೊಟ್ಟು, ಬೆಂಬಲವನ್ನ ಕೊಟ್ಟದಕ್ಕೆ ನಾನೇ ಉದಾಹರಣೆ. ಅವರ ನೆರಳಲ್ಲಿ ತಾವೆಲ್ಲ ಅಚ್ಚುಕಟ್ಟಾಗಿ ಕೆಲಸ ಕಾರ್ಯ ಮಾಡಿಕೊಂಡು ಬೆಳೀತಾ ಇದ್ದೀರ. ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಈ ರೀತಿಯ ಸ್ಪೋರ್ಟ್ಸ್ ಕಾರ್ಯಕ್ರಮದ ಜೊತೆ ಧಾರ್ಮಿಕ ಕಾರ್ಯಕ್ರಮಗಳನ್ನು ಕೂಡ ಅತಿ ಹೆಚ್ಚಾಗಿ ಇಲ್ಲಿ ಪಾಲ್ಗೊಳ್ತಾ ಇರೋದು ನೋಡ್ತಾ ಇರ್ತೀನಿ. ಬಹಳ ಖುಷಿಯಾಗುತ್ತೆ. ಲಾಸ್ಟ್ ಟೈಮ್ ಕೂಡ ಬಂದಿದೆ. ಮೂರ್ತಿಯಣ್ಣವರು ಅತಿ ಹೆಚ್ಚಾಗಿ ಅದನ್ನ ಬಳಸ್ಕೊಂಡಿದ್ದಾರೆ. ತಾವು ಕೂಡ ಅದರಲ್ಲಿ ಕಾರ್ಯನಿರತರಾಗಿ ಮತ್ತೆ ಪಕ್ಷ ಕೊಟ್ಟಿರುವಂತ ಗ್ಯಾರಂಟಿಗಳು ಏನಿದೆ, ಆ ಗ್ಯಾರಂಟಿಗಳನ್ನ ಮನೆ ಮನೆಗೆ ಕೊಡ್ಸೋದ್ರ ಮುಖಾಂತರ, ಯಾಕಂದ್ರೆ ಕೇಂದ್ರ ಸರ್ಕಾರನೇ ಹೇಳಿದೆ ನಾವು ಪರ್ ಕ್ಯಾಪಿಟಾದಲ್ಲಿ ಫಸ್ಟ್ ಇದೀವಿ ಅಂತ, 70 ಬೇರೆ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ. ಸೊ ಅವರೇ ಒಪ್ಕೊಂಡಿದ್ದಾಗ ನಾವು ಅದನ್ನ ಮನೆ ಮನೆ ತಲುಪಿಸುವಂತ ಕೆಲಸವನ್ನ ಮಾಡ್ಬೇಕು ಮತ್ತೆ ನಮ್ಮ ಸಚಿವರ ಜೊತೆಯಲ್ಲಿ ಯಾವಾಗಲೂ ತಾವು ಇರಬೇಕು ಅಂತ ಹೇಳಿ ಯೂತ್ ಕಾಂಗ್ರೆಸ್ ಅವರು ಇನ್ನಷ್ಟು ಈ ತರ ಪ್ರೋಗ್ರಾಮ್ಗಳನ್ನ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಕಾಂಗ್ರೆಸ್ಸಿಂದ ಏನು ಇವತ್ತು ಕಾಟನ್ಪೇಟ್ ಬ್ಲಾಕಿಂದ ಈ ಟೆನ್ನಿಸ್ ಬಾಲ್ ಹೊನಲು ಬೆಳಕಿನ ಪಂದ್ಯವನ್ನು ಏನು ಆಯೋಜನೆ ಮಾಡಿದ್ದಾರೆ. ಸಂತೋಷ್ ಮತ್ತು ನಮ್ಮ ಅಭಿಷೇಕ್. ಈಗಾಗಲೇ ಸಮಯ ಆಗಿದೆ, ಸುಮಾರು ಆಟಗಾರರೆಲ್ಲ ಕಾಯ್ತಾ ಇದ್ದಾರೆ. ಸಾಹೇಬರು ಮಾತಾಡಿದ್ದಾರೆ, ಮುಂದೆ ಏನು ಹೆಚ್ಚು ಮಾತಾಡೋ ಅವಶ್ಯಕತೆ ಇಲ್ಲ ಅನ್ಕೊಂತೀನಿ. ಹಾಗಾಗಿ ಬೇಗನೆ ಟಾಸ್ನ ಸಾಹೇಬ್ರ ಸಮ್ಮುಖದಲ್ಲಿ ಹಾಕಿ ಪಂದ್ಯವನ್ನು ಸ್ಟಾರ್ಟ್ ಮಾಡಬೇಕು ಅಂತ ನಮ್ಮ ಸಾಹೇಬರನ್ನ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಬಂದಿರೋರು ನನ್ನ ನಮಸ್ಕಾರಗಳು. ನಮಸ್ಕಾರ.